Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಕೋಲಾರ ಜಿಲ್ಲೆಯ ಲೋಕಸಭಾ ಸಮರ ಮುಕ್ತಾಯಗೊಂಡಿದೆ, ರಿಸಲ್ಟ್ ಬಂದಿದೆ. ಎಲ್ಲೋ ಒಂದು ಕಡೆ ಮುಳಬಾಗಿಲು ಇರ್ಬೋದು, ಕೋಲಾರ ಇರ್ಬೋದು, ಕಾಂಗ್ರೆಸ್ಗೆ ಹಿನ್ನಡೆ ಆಗ್ತಾ ಇದೆ. ನಿಮ್ಮ ಏನಿರ್ಬೋದು?
ಈಗ ಕೋಲಾರ ಅಂತಲ್ಲ, ನಮ್ಮ ಭಾರತ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಮ್ಮ ರಾಹುಲ್ ಗಾಂಧಿ ಅವರು ಪಾಪ ಒಂದು ಜಾತ್ರೆನ ಒಂದು ಇದೇ ಮಾಡಿದ್ರು. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ದುರದೃಷ್ಟ ಅಂತಲೇ ಹೇಳ್ತೇನೆ. ಯಾಕಂದರೆ ನಾವು ಕಾಂಗ್ರೆಸ್ ಪಕ್ಷ ಈ ಸಲ ಅಧಿಕಾರಕ್ಕೆ ಬರಲೇಬೇಕು ಕೇಂದ್ರ ಅಂತೇಳಿ ನಮ್ಮ ರಾಹುಲ್ ಗಾಂಧಿ ಆಗ್ಬೋದು, ನಮ್ಮ ಮಲ್ಲಿಕಾರ್ಜುನ ಸಾಹೇಬರಾಗ್ಬೋದು, ಎಲ್ಲ ನಮ್ಮ ಕಾಂಗ್ರೆಸ್ ಹಿರಿಯ ನಾಯಕರೆಲ್ಲ ಕಷ್ಟ ಬಿದ್ದರು. ಅದು ಎಲ್ಲೋ ಸ್ವಲ್ಪ ಎಡವಟ್ಟಾಗಿದೆ. ಆದರೂ ಕೂಡ ನಾವು ಇವಾಗೇನು ಇಂಡಿಯಾ ಒಂದೊಂದು ಒಕ್ಕೂಟ ಮಾಡಿಕೊಂಡು ಆ ಒಕ್ಕೂಟದಲ್ಲಿ ನಾವೆಲ್ಲ ಸೇರಿ 225, 250ವರೆಗೂ ಏನೋ ಬರ್ತಾ ಇದ್ದೀವಿ. ಇನ್ನೂ ರಿಸಲ್ಟ್ ಬರಬೇಕು, ಆ ಥರ ಬಂದಿದ್ದೀವಿ. ಈ ಸಲ ಮಿಸ್ ಆದರೂ ಕೂಡ ನೆಕ್ಸ್ಟು ಖಂಡಿತ ನಮ್ಮ ರಾಹುಲ್ ಗಾಂಧಿ ಅವರು ಈ ಭಾರತ ದೇಶದ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಎರಡನೇ ಸಂಶಯ ಇಲ್ಲ, ಹಾಗೆ ಆಗ್ತಾರೆ. ಯಾಕಂದರೆ ಅವರು ಅಷ್ಟು ರೀತಿ ಪಕ್ಷಕ್ಕೆ ಕಷ್ಟ ಬಿದ್ದರು. ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಹಿನ್ನಡೆ ಆಗಿದೆ, ಮತ್ತು ಆಂಧ್ರದಲ್ಲಿ ಹಿನ್ನಡೆ ಆಗಿದೆ, ತೆಲಂಗಾಣದಲ್ಲಿ ಒಂದು 8 ಸೀಟು 5 ಸೀಟ್ ಬಂದಿದೆ ನಮ್ಮದು. ಆಮೇಲೆ ಕೇರಳನೂ ಸ್ವಲ್ಪ ಹಿನ್ನಡೆ ಆಗಿದೆ, ತಮಿಳ್ನಾಡು ನಾವು ಮೈತ್ರಿ ಮಾಡ್ಕೊ ಅದ್ರಲ್ಲಿ ಬಂದಿದೆ. ಕೆಲವು ರಾಜ್ಯಗಳಲ್ಲೆಲ್ಲ ಹಿನ್ನಡೆ ಆಗೋದಿಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಹೋದ 5 ವರ್ಷಕ್ಕೆ ಮುಂಚೆಗಿಂತ ಈ ಸಲ ಬಹಳ ಮುಂದೆ ಹೋಗಿದೆ, ಒಂದು ಇಂಪ್ರೂವ್ಮೆಂಟ್ ಆಗಿದೆ. ಮುಂದಿನ ಚುನಾವಣೆಯಲ್ಲಿ ಖಂಡಿತ ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈಗಲೂ ಆಗ್ಬೋದಾಗಿತ್ತು, ಯಾಕಂದರೆ ಇನ್ನೂ ಹೇಳೋಕ್ಕಾಗಲ್ಲ, ಯಾಕಂದರೆ ಇನ್ನೂ 12 ಗಂಟೆ ರಾತ್ರಿ ರಿಸಲ್ಟ್ ಬರುತ್ತೆ. ಎಲ್ಲ ಕೆಲವ್ರನ್ನೆಲ್ಲ ಸೇರಿಸ್ಕೊಂಡು ಕೇಂದ್ರದಲ್ಲಿ ನಮ್ಮ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ಇವಾಗ ಚರ್ಚೆಗಳು ನಡೀತಾ ಇದೆ. ಅದು ನಾಳೆದ್ದು 2-3 ದಿನದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಗೊತ್ತಾಗುತ್ತೆ.
ಕೋಲಾರ ಬಗ್ಗೆ
ಕೋಲಾರ ನೋಡಿ ಸರ್, ಕೋಲಾರದಲ್ಲಿ ನಾನು ಆವತ್ತೇ ಹೇಳಿದ್ದೀನಿ, ಚುನಾವಣೆ ಆದ ನೆಕ್ಸ್ಟ್ ಡೇನೇ ನಿಮ್ಗೆ ಹೇಳಿದ್ದೀನಿ. ಕೋಲಾರ ಜಿಲ್ಲೆಯಲ್ಲಿ ನಾವು ಮೈನ್ ಸೋಲಕ್ಕೆ ಮೈನು ರಮೇಶ್ ಕುಮಾರ್ ಅವರು, ಎರಡನೇದು ಕೊತ್ತೂರು ಮಂಜುನಾಥ್, ಮೂರನೇದು ನಮ್ಮ ಲೋಕಲ್ ಲೀಡರ್ ರಮೇಶ್ ಕುಮಾರ್ ಅವರು ಯಾವತ್ತು ಒಕ್ಕಲಿಗರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಆವತ್ತೇ ನಾವು ಒಕ್ಕಲಿಗರಲ್ಲಿ ಫೈಲರ್ ಆದ್ವಿ.
ಕೊತ್ತೂರು ಮಂಜು KH ಮುನಿಯಪ್ಪನು ಈ ಜಿಲ್ಲೆಗೆ ಬರಬೇಡ ಗೆಲ್ಲಿಸ್ತೀನಿ ಅಂತ ಹೇಳಿದ್ರು. ಕೊತ್ತೂರು ಮಂಜು ಗೊತ್ತಿಲ್ಲ ಅಂತ ಹೇಳಿದ್ರು. ಅದು ನಮ್ಗೆ ತೊಂದರೆ ಆಯಿತು. ಮೂರನೇದಾಗಿ ಎಲ್ಲ ತಾಲೂಕುಗಳು ಕಾಂಗ್ರೆಸ್ ಭಿನ್ನಾಭಿಪ್ರಾಯ, ಅವನ್ನೆಲ್ಲ ಒಟ್ಟುಗೂಡ್ಸೋಕ್ಕಾಗಿಲ್ಲ ಇವರಿಂದ. ಮುಳಬಾಲ್ ಆಗ್ಬೋದು, ಕೋಲಾರ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಆಮೇಲೆ ಮಾಲೂರು ಆಗ್ಬೋದು, ಬಂಗಾರಪೇಟೆ ಆಗ್ಬೋದು, KGF ಆಗ್ಬೋದು. ಇವನ್ನೆಲ್ಲ ನಾನು ನಮ್ಮ ಹೈಕಮಾಂಡ್ವರೆಗೂ ನಾನೊಂದು ಹೇಳಿದ್ದೆ, ಇವನ್ನೆಲ್ಲ ಒಂದ್ಸಲ ಒಟ್ಟುಗೂಡಿಸಿ ಮಾಡಿ ಸರ್ ಅಂತ. ಅವರು ಆ ಪ್ರಯತ್ನ ಮಾಡಲಿಲ್ಲ. ಅದರಿಂದ 100% ನಾವು ಸೋಲಕ್ಕೆ ಕಾರಣ. ಮತ್ತು ನಮ್ಮ ಮುಳಬಾಗಲಲ್ಲೂ ಕೂಡ ನಾನು ಹೇಳಿದ್ದೆ, ನೋಡಿ ಸರ್, ಈ ರೀತಿ ನಿಷ್ಠಾವಂತ ಕಾಂಗ್ರೆಸ್ ಕಡೆಗಣಿಸ್ತಾ ಇದ್ದಾರೆ ಇವರು, ಯಾರು ಈ BJPಗೆ ಮಾಡಿ ಅಲ್ಲಿರೋ ಲೀಡರ್ಗಳೆಲ್ಲ ಇವತ್ತು ಕಾಂಗ್ರೆಸ್ ಅಂತ ಓಡಾಡ್ತಾ ಇದ್ದಾರೆ, ಜನ ನಂಬ್ತಾ ಇಲ್ಲ, ದಯವಿಟ್ಟು ಇವ್ರನ್ನೆಲ್ಲ ಸರಿ ಮಾಡಿ ನೀವು ಮಾಡಬೇಕು ಅಂತ ಹೇಳಿದ್ವಿ. ಅದೇ ಪ್ರಕಾರ ನಾವು ನಮ್ಮ ರಾಮ್ ಪ್ರಸಾದ್ ಮನೆಯಲ್ಲಿ ಸುಮಾರು ಒಂದು 500 ಜನ ಸೇರಿಸಿದ್ವಿ ನಿಷ್ಠಾವಂತ ಕಾಂಗ್ರೆಸ್ಸು, ಎಲ್ಲ ಜಾತಿಗಳು, ಲೆಫ್ಟು ರೈಟು ಒಕ್ಕಲಿಗರು ಎಲ್ಲರೂ ಸೇರಿಸಿದ್ವಿ. ಅಲ್ಲಿಗೆ ಕ್ಯಾಂಡಿಡೇಟೇ ಬರಲಿಲ್ಲ. ಕ್ಯಾಂಡಿಡೇಟ್ ಬರ್ದಿರೋ ಮಾಡಿದ್ರು ಅವರು, ಅಲ್ಲಿ ಹೆಚ್ಚು ಕಮ್ಮಿ ಆಯಿತು. ಮತ್ತು ಆದಿನಾರಾಯಣ ಕಳ್ಸಿ ಇನ್ನೊಂದು ಮೀಟಿಂಗ್ ಮಾಡಿದ್ವಿ. ನಮ್ಮ ಆದಿನಾರಾಯಣ ಬಂದರು, ನಾನೆಲ್ಲ ಸರಿ ಮಾಡ್ತೀನಿ ಅಂತೇಳಿ ಅವ್ರನ್ನ ಯಾರು ಅವ್ರು ಮಾತಾಡಲೇ ಇಲ್ಲ. ಒಂದೊಂದು ಪಂಚಾಯತಿಯಿಂದ 10 ಜನ ಈ ರೀತಿ ನಿಷ್ಠಾವಂತರು ಬಿಟ್ಟರೆ 30 ಪಂಚಾಯತಿಗಳಲ್ಲಿ ಎಲ್ಲ ಜನ ಹೋದರು. ಅದು ನಾವು ಆಲ್ರೆಡಿ ಹೈಕಮಾಂಡ್ಗೂ ಹೇಳಿದ್ದೀವಿ ಈ ರೀತಿ ತೊಂದರೆ ಆಗತ್ತಂತ. ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ನಾನು ಒಂದು ಹೇಳಿದ್ದೀನಿ ಸರ್, ಯಾರೇನೋ ತಿಳ್ಕೊಳ್ಳಿ, ಬ್ಲಾಕ್ ಮಾಡಿದ್ದಾಗಿಂದ ನಮ್ಮ ಮುಳಬಾಗಿಲಲ್ಲಿ ಕಾಂಗ್ರೆಸ್ ಹೋಯ್ತು. ಬ್ಲಾಕ್ ಮಾಡದೇ ಇದ್ದಿದ್ರೆ ಕಾಂಗ್ರೆಸ್ ಇವತ್ತು MLAನೂ ಗೆಲ್ತಾ ಇದ್ವಿ, MPಯಲ್ಲೂ ಮೆಜಾರಿಟಿ ಬರ್ತಾ ಇದ್ವಿ. ಆ ಬ್ಲಾಕ್ ನೋಡಿದ್ರೆ ಮುಳಬಾಗಿಲು ತಾಲೂಕಿನಲ್ಲಿ ಯಾರೂ ಓಟ್ಗಳಾಕಲ್ಲ. ನಾನು ಆವತ್ತು ಹೇಳಿದ್, ನೀವು ಹೇಳಿದ್, ನಾಳೆ ಹೇಳ್ತೀನಿ. ಇವಾಗ ಎಲೆಕ್ಷನ್ ಆದ ತಕ್ಷಣ ನಾನು ಸುಮಾರು ಒಂದು 500-1000 ಜನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕೂತ್ಕೊಂಡು ನಮ್ಮ DK Shivakumar Saheb ಹತ್ರ ನಮ್ಮ ಮನವಿ ಕೊಡ್ತಾ ಇದ್ದೀನಿ. ದಯವಿಟ್ಟು ಮುಂದೆ ಜಿಲ್ಲಾ ಪಂಚಾಯತು ತಾಲೂಕು ಪಂಚಾಯತ್ನಲ್ಲಿ ನಾವು ಗೆಲ್ಲಬೇಕು ಅಂದರೆ ದಯವಿಟ್ಟು ಈ ಬ್ಲಾಕನ್ನು ತೆಗಿಬೇಕು.
ಯಾವ ಬ್ಲಾಕ್ ಸರ್? ಟೌನ್ ಬ್ಲಾಕ್
ಎರಡು ಬ್ಲಾಕ್ ಟೌನು ತೆಗಿಬೇಕು, ಆವಣಿ ಬ್ಲಾಕು ತೆಗಿಬೇಕು.
ಯಾಕೆ ಆ ನಿರ್ಧಾರ?
ಅಲ್ಲಲ್ಲ, ನಮಗೆ ನೋಡಿ ಸರ್, ನಿಷ್ಠಾವಂತ ಕಾಂಗ್ರೆಸ್ ಅವರು ನಿಷ್ಠಾವಂತನಿಗೆ ಒಂದು ಅಧಿಕಾರ ಕೊಟ್ಟರೆ ಜನ ನಂಬ್ತಾರೆ.
ಯಾಕೆ ಅದನ್ನ ಆಂತರಿಕ
ಅವರು ಇವತ್ತೊಂದು ಪಾರ್ಟಿ, ನಾಳೆ ಒಂದು ಪಾರ್ಟಿ, ನಾಳೆದೊಂದು ಪಾರ್ಟಿ ಇರ್ತಾರೆ, ಅಂಥವ್ರನ್ನ ಜನ ನಂಬ್ತಾರ? ಈಗ ನಾವು ಉದಾಹರಣೆ, ಅವ್ರ ಮೊನ್ನೆ BJP ಮಾಡಿದ್ರು, ಇವಾಗ ನಾನು ಕಾಂಗ್ರೆಸ್ ಒಂದು ಶಾಲ ಹಾಕೊಂತೀನಿ ಓಟ್ ಹಾಕ್ತಾರಾ? ಇವಾಗ ಅವ್ರು ಯಾರು ಕಟ್ಕೊಂಡ್ರು, ಬರೀ ಅವ್ರ ಜೊತೆಲಿ ಒಂದು 12-13 ಜನ ಕಟ್ಕೊಂಡು ನಾನು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಓಟ್ ಹಾಕ್ಬಿಡ್ತಾರಾ? ಇನ್ನು ಲೀಡರ್ಗಳಿಲ್ವಾ? ಜನ ನಂಬೇಕು ಸರ್. ಊರುಗಳಲ್ಲಿ ಸುಮಾರು 2 ಲಕ್ಷ 2,000 ಜನ ಇದ್ದೀವಿ ನಾವು ತಾಲೂಕಲ್ಲಿ, ನಮ್ಮ ನಂಬೇಕು ಜನ. ಇವಾಗ ನಾನು ಉದಾಹರಣೆ ಹೇಳ್ತೀನಿ, ಸಮುದ್ರದಲ್ಲಿ ನೀರಿರುತ್ತೆ, ಸಮುದ್ರ ನೀರೆಲ್ಲ ನೋಡಲ್ಲ, ಕುಡಿಯೋ ಒಂದು ಲೀಟರ್ ನೀರನ್ನೇ ಜನ ನೋಡೋದು. ಅದೇ ರೀತಿ ಒಬ್ಬ ವ್ಯಕ್ತಿ ಅವನು ಒಳ್ಳೆಯವನ ಕೆಟ್ಟವನ, ಅವನು ಓಟ್ ಆಗಬೇಕು ಓಟ್ ಬಾರ್ದು, ಅವರಿಂದ ಹೋಗ್ಬೇಕು ಹೋಗಬಾರ್ದ, ಇದಿರಬೇಕು. ಅವ್ರಿಗೆ ಎಲ್ಲ ಸ್ವಾರ್ಥ ಎಲ್ಲ ಅವರೇ ಇರಬೇಕು, ಫ್ರಂಟ್ ಲೈನಲ್ಲಿ ಅವರೇ ಇರಬೇಕು, ಬೇರೆ ಯಾರು ಬೇಕಿಲ್ಲ. ಅದು ಅನ್ಕೊಂಡಿದ್ದೆ ನಾನು ಬಂದ್ಬಿಟ್ರೆ ಎಲ್ಲ ಓಟ್ಗಳು ಹಾಕ್ಬಿಡ್ತಾರಂತ. ಅದು MLA ತೋರಿಸಿದ್ದಾರೆ ತಾಲೂಕು ಜನ, ಇವಾಗ MPಲೂ ತೋರಿಸಿದ್ದಾರೆ.
ಇಲ್ಲಿ ನಾವು KH Muniyappa ಅಂತ ಬಣ ಇಂಗ್ಲಿಸ್ಬಿಟ್ರು ಅವರೇ, ನಾವೇನಿಲ್ಲ, ನಾವೆಲ್ಲ ಕಾಂಗ್ರೆಸ್ಸೇ, ಅವರೇ ಇಂಗ್ಲಿಸ್ಬಿಟ್ರು KH Muniyappa ಬಣ ಅಂತ. ಅಲ್ಲಿ ಶ್ರೀನಿವಾಸದಲ್ಲಿ ರಮೇಶ್ ಕುಮಾರ್ ಒಂದು ಇದು KH Muniyappa ಬಣ ಅಂತ, ಇಲ್ಲಿ ಕೋಲಾರಲ್ಲಿ ಅವರು ನಮ್ಮ ಕೊತ್ತೂರು ಮಂಜು ಅವರೊಂದು KH ಮುನಿಯಪ್ಪನು ಇಲ್ಲ ನಾವು ಗೆಲ್ಕೊಂಬರ್ತೀವಿ ಅಂತ. ಇವೆಲ್ಲ ನಮ್ಮ ಪಕ್ಷಕ್ಕೆ ತೊಂದರೆ ಇದೆ ಸರ್. ಅವರು 30 ವರ್ಷದಿಂದ ಪಕ್ಷ ಕಟ್ಟಿರುವಂಥವ್ರು ಈ ಜಿಲ್ಲೆಯಲ್ಲಿ. ಅವರು ಒಂದು ರೌಂಡ್ ಬಂದೋಗಿದ್ದಿದ್ರೆ 1.5 ಲಕ್ಷ ಓಟ್ ಬೀಳ್ತಾ ಇತ್ತು.
ನಿಷ್ಠಾವಂತ ಕಾರ್ಯಕರ್ತರು ಅಂತ ಹೇಳ್ತೀರಾ, ಯಾಕೆ ಅದನ್ನ
ಅಲ್ಲ, ನಿಷ್ಠಾವಂತ ಸರ್ ನಮ್ಮ ಸಾಧನೆ ಈಗ ಉದಾಹರಣೆಗೆ ಹೇಳ್ತೀನಿ.
ಸರ್ ನಿಮ್ಮ ಸಾಧನೆ ಏನಿದೆ?
ನಮ್ಮೂರಲ್ಲಿ ಇವಾಗ ಬ್ಲಾಕ್ ಅಧ್ಯಕ್ಷರು 18ರಿಂದ 20 ಓಟು ಜಾಸ್ತಿ. ನನ್ನೂರ ಜೊತೆ ಬೇರೆದೆಲ್ಲ ನನಗೆ ಬೇಡ. ಅಲ್ಲಿ ಇವಾಗ 250 260 ಓಟ್ ಬಿದ್ದಿದೆ ಅಂದರೆ ಅವರೊಬ್ಬರು ಶ್ರಮ ಅಲ್ಲ, ನಮ್ಮ ಶ್ರಮನೂ ಇದೆ ಅದರಲ್ಲಿ, ನಮ್ಮ ಓಟುಗಳು ಬಿದ್ದಿದೆ. ಇವಾಗ ಉದಾಹರಣೆಗೆ ನಾನು ಅವನು ನಮ್ಮ ಬ್ಲಾಕ್ ಅಧ್ಯಕ್ಷ ತಮ್ಮನೇ ನನ್ನ ಮೇಲೆ ಒಂದು ಪ್ರೆಸ್ ಮೀಟ್ ಮಾಡಿದ್ದ. ನಾನು ಅವತ್ತು ಹೇಳಿದೆ, ನಾನು ಅವ್ರಿಗೆಲ್ಲ ಆನ್ಸರ್ ಕೊಡಲ್ಲ, ನನಗೆ ಈ ಟೈಮ್ ಬಂದಾಗ ಕೊಡ್ತೀನಿ ಅಂತ ಹೇಳಿದ್ದೆ. ಅದೇನು ಹೇಳೋನೆ, ಸುಭಾಷ್ ಗೌಡ್ರು ಕಾಂಗ್ರೆಸ್ ಮಾಡಲಿಲ್ಲ ಅಂತ ಹೇಳ್ತಾನೆ. ಈಗ ಸುಭಾಷ್ ಗೌಡ್ರು ಕಾಂಗ್ರೆಸ್ ಮಾಡಿದ್ರೇ 250 260 ಓಟ್ ಬೀಳುತ್ತಾ? ಇವಾಗ ನಂದು ಒಬ್ಬಂದೇ ಅಲ್ಲ, ML ತಗೋ, ನಮ್ಮ ಪಂಚಾಯತಿನ ತಗೋ. ನಮ್ಮ ಪಂಚಾಯತಿಯಲ್ಲಿ ಯಾರು ಲೀಡ್ ಬಂದಿದೆ? JDS lead ಬಂದಿದೆ. ಈ ಕಾಂಗ್ರೆಸ್ ಒಳ್ಳೆ ಒಳ್ಳೆ ಲೀಡರ್ಗಳಿದ್ದಾರಲ್ಲ ನಮ್ಮ ಪಂಚಾಯತಿಯಲ್ಲಿ, ಯಾಕೆ ಅವರಲ್ಲಿ ಓಟ್ ಹಾಕಿಸಿಲ್ಲ? ನಾನೇನೆ ನಮ್ಮೂರು ಸರ್, ನಾನು ನಮ್ಮೂರಿಗೆ ಹೋದವನಲ್ಲ, ನಮ್ಮೂರಲ್ಲಿ ಇಲ್ಲಲ್ಲ, ನಾನು ತಟಸ್ಥವಾಗಿಲ್ಲ.
ನೀವೆಲ್ಲ ಮಾಡಿಲ್ಲ ಸರ್ ಕಾಂಗ್ರೆಸ್ಗೆ. ಈಗ ನೀವು ತಟಸ್ಥವಾಗಿದ್ರಲ್ಲ, ತಟಸ್ಥ ಇಲ್ಲ, ನಾವೆಲ್ಲ ಕಾಂಗ್ರೆಸ್.
ನಾನು ಸರ್, ನಾವು KGF ನಾವೆಲ್ಲ ಸರ್, ನಾನು KGF Bethamangala, ನಮ್ಮದು KGF Bethamangala.
ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತಮ್ಮನೇ ಹೇಳಿದ್ದಾರೆ, ನಿಮ್ಮೂರು ಜನನೇ ನಿಮ್ಮ ಮೇಲೆ ಹೇಳಿದ್ದಾರೆ, ಕಾಂಗ್ರೆಸ್ ಮಾಡಿಲ್ಲ JDS ಮಾಡಿರೋದು, ನಿಮ್ಮೂರವರೇ ಆರೋಪ ಮಾಡಿದ್ರು.
ಹಾಂ, ಈಗ ಒಂದು ನಿಮಿಷ, ನಮ್ಮೂರಲ್ಲಿ ಯಾರು ಪ್ರೆಸ್ ಮೀಟ್ ಮಾಡಿದ್ರ ಅವರಿಂದ ಇದ್ದವರೆಲ್ಲ JDS ಅವರು, ಅವ್ರ ಹೆಸರು ಹೇಳ್ತೀನಿ ನಾನು. ಅವರಿಂದ ಯಾರು ಅವರೆಲ್ಲ JDS ಅವರು. ಬೇಕಾದ್ರೆ ನೀವು ನಾಳೆ ಬೆಳಗ್ಗೆ ನಮ್ಮೂರಿಗೆ ಬನ್ನಿ, ಅವ್ರನ್ನೆಲ್ಲ ಕರೆಸ್ತೀನಿ, ನಿಮ್ಮ ಎದುರುಗಡೆ ಹಾಕ್ತೀನಿ, ನೀವೇ ಅವ್ರನ್ನ ಕೇಳಿ ನೀವು ಯಾರು ವೋಟ್ ಮಾಡಿದ್ರಿ ಅಂತ.
ಅಂದ್ರೆ ಮೂರು ಎಲೆಕ್ಷನ್ ಅಲ್ಲೂ ನೀವು ಕಾಂಗ್ರೆಸ್ ಮಾಡಿಲ್ಲ ಅಂತ ಅವ್ರ ವಾದ.
ಇವರ ನಾನು 3 ಲಕ್ಷದಲ್ಲೂ ಮಾಡಲಿಲ್ಲ ಅಂದಿದ್ರೆ ಇದು ಬ್ಲಾಕ್ ಪ್ರೆಸಿಡೆಂಟ್ ಏನಕ್ಕೆ? ಹೌದಪ್ಪ, ನಾನು ಮಾಡಲಿಲ್ಲ, ಆಯ್ತು ನಾನು ಮಾಡಲಿಲ್ಲ ಅಂತ ಇಟ್ಕೊಳ್ಳ. ನೀನು ಬ್ಲಾಕ್ ಪ್ರೆಸಿಡೆಂಟ್ ಮಾಡ್ದಲ್ಲ, ನೀನೇನು ಮಾಡ್ತಾ ಇದೀಯಾ? ನೀನು ಓಟ್ ಬ್ಲಾಕ್ ಹಾಕ್ಸ್ಬೇಕಲ್ಲ, ನಿನಗೆ ಒಂದು ಬ್ಲಾಕ್ ಕೊಟ್ಟ ಮೇಲೆ ನಿನ್ನ ಜವಾಬ್ದಾರಿ, ನೀನು ಹಾಕ್ಸ್ಬೇಕು. ನನಗೆ ಆ ಜವಾಬ್ದಾರಿ ಇಲ್ಲ, ನನ್ನ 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 ಓಟ್ಗಳಿಂದ ನಾನು ಹಾಕ್ತಿದ್ದೀನಿ. ಇವಾಗ ಯಾವತ್ತನ್ನ MLA election, MP election ಆಗಲಿ, ಯಾರನ್ನಾಗಲಿ, ಇವಾಗ ಇಲ್ಲಿ ಬ್ಲಾಕ್ ಆಗಲಿ ಯಾರನ್ನಾಗಲಿ ಅವರು ನೋಡಪ್ಪ ಈ ರೀತಿ ನಾವು ಬಂದಿದ್ದೀವಿ ಕಾಂಗ್ರೆಸ್, ನಾವೆಲ್ಲ ಓಟ್ ಹಾಕಿ ಬಿಟ್ಟು ಹೋಗೋಣ ಅಂತ ಯಾವತ್ತೂ ನಮ್ಮನ್ನು ಕರೆದಿಲ್ಲ. ಅದು ನಾನು 3 ಮೀಟಿಂಗ್ ಮಾಡಿದೆ, ನಾನು 3 ಮೀಟಿಂಗ್ ಮಾಡ್ಸಿದ್ದೆ, ಒಂದು ಮೀಟಿಂಗಲ್ಲೂ ಅವ್ರು ಬರಲಿಲ್ಲ, ಕ್ಯಾಂಡಿಡೇಟ್ನೇ ಕಳಿಸಿಲ್ಲ. ಅಷ್ಟಕ್ಕೆ ಆದ ನಾನೇ ನಮ್ಮ ಜೊತೆ ಕಳಿಸಿಲ್ಲ MLA ಎಲೆಕ್ಷನ್ಗೆ, ಅದಕ್ಕೆ ಆದ ನನಗೆ ಆ ಗತಿ ಆಯಿತು. ಇವಾಗ ಇವ್ರ ಎಲೆಕ್ಷನಲ್ಲಿ MP election ಅದೇ ಗತಿ ಆಯಿತು. ನಾವೆಲ್ಲ ಸೇರಿ ಎಲ್ಲ ಒಟ್ಟಾಗಿ ಹೋಗೋಣ ಅಂತೇಳಿ ಮೂರು ಮೀಟಿಂಗು ಕ್ಯಾಂಡಿಡೇಟ್ನೇ ಬರ್ತಿಲ್ಲ.
ಕ್ಯಾಂಡಿಡೇಟ್ ನಂಬರ್ಸ್ ಇಲ್ಲ ಅಂದರೆ ಓಟ್ಗಳು ಹಾಕ್ತಾರೆ ಜನ. ಇವ್ರು ಮಾತ್ರ ಜೀಪುಗಳು ಎತ್ಕೊಂಡು ಈ ಒಂದು 10-12 ಜನ ಜೊತೆ ಹಾಕೊಂಡು ತಾಲೂಕೆಲ್ಲ ತಿರುಗಿಬಿಟ್ರೆ ಕಾಂಗ್ರೆಸ್ ಅವ್ರು ಓಟ್ ಹಾಕ್ಬಿಡ್ತಾರೇನ?
ನೀವು ಕೇಳ್ಬೋದಲ್ವಾ, ಓಡಾಡ್ಬೋದು.
ಎಲ್ಲ ನಾವು ಓಡಾಡಿದ್ವಿ, ಓಡಾಡೋದಕ್ಕೆ ಅಷ್ಟು ಮಾತ್ರ ಓಟ್ ಬಿದ್ದಿರೋದು, ಅದು ಇಲ್ಲ. ನಾವು ಓಡಾಡೋದಕ್ಕೆ ಅಷ್ಟು ಮಾತ್ರ ಓಟ್ ಬಿದ್ದಿರೋದು. ಇಲ್ಲ ಅಂದರೆ ಇವರು ಒಂದು 20-25 ಸಾವಿರ ಓಟ್ ಬೀಳ್ತಾ ಇತ್ತು. ನಾವು ಓಡಾಡೋದಕ್ಕೂ ಅಷ್ಟು ಮಾತ್ರ ಬಿದ್ದಿದೆ. ನಮಗೆ ನಮ್ಮ ಹತ್ರ ಅವ್ರು ಬರ್ದಾಗ ಹೋದ್ರು, ನಮ್ಮ ಹತ್ರ ಬೂತ್ಗಳಿಗೆ ಇದು ಕೊಡ್ದಾಗ ಹೋದ್ರು ಕೂಡ ಒಂದೊಂದು ಪಂಚಾಯತಿಯಲ್ಲಿ ತಾಲೂಕು ಹಿಡ್ಕೊಂಡು 10 ಓಟು, 20 ಓಟು, 30 ಓಟು ನಿಷ್ಠಾವಂತ ಕಾಂಗ್ರೆಸ್ ಹಾಕಿದ್ದಕ್ಕೆ ಇವತ್ತು 54,000 ಓಟ್ ಬಿದ್ದಿರೋದು. ಇಲ್ಲ ಅಂದರೆ ಇಲ್ಲಿ 25,000 ಓಟ್ ಅಷ್ಟೇ ಇರೋದು ಇಲ್ಲಿ. ಇವ್ರ ಮಕ್ಕಳು ನೋಡಿದ ಓಟ್ ಹಾಕೋದು. ನಾನು ಅದೇ ಕೇಳ್ತಾ ಇರೋದು. ಈಗ ನಾವು ನೋಡಿ ಸರ್, ಒಬ್ಬರ ಮೇಲೆ ಕಾಂಟ್ರವರ್ಸಿ ಮಾಡೋದು ಬೇಡ. ನಾನು ಒಂದು ಹೇಳ್ತೀನಿ, ಇವತ್ತು ನಮ್ಮ ಹೈಕಮಾಂಡ್ಗೆ ನಾವೆಲ್ಲ ನೆಕ್ಸ್ಟ್ ವೀಕ್ ಹೋಗಿ ಎಲ್ಲ ಒಂದು ಮೆಮೊರಂಡಮ್ ಕೊಡ್ತಾ ಇದ್ವಿ. ಈ ಬ್ಲಾಕ್ಗಳು ಹಿಂಗೆ ಇಟ್ಕೊಂಡಿದ್ರೆ ಖಂಡಿತ ಮುಂದಿನ ಚುನಾವಣೆ ಕೂಡ ನಾವು ಸೋಲ್ತೀವಿ. ದಯವಿಟ್ಟು ಇದನ್ನು ಸರಿ ಮಾಡಬೇಕು. ಇದನ್ನು ಸರಿ ಮಾಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮುಂದೆ ಕಾಂಗ್ರೆಸ್ ಬರೋದಿಲ್ಲ. ದಯವಿಟ್ಟು ಎಚ್ಚೆತ್ಕೊಂಡು ಇವ್ರನ್ನೆಲ್ಲ ತೆಗೆದುಬಿಟ್ಟು ಒಳ್ಳೆ ನಿಷ್ಠಾವಂತ ಕಾಂಗ್ರೆಸ್ ಬೇಜಾನಿದ್ದಾರೆ ಸರ್. ಇನ್ನ ಎಲ್ಲಿ ಸರ್ ಓಟ್ಗಳಿರೋದು ಬಿಟ್ಬಿಟ್ಟು ಓಟ್ಗಳಿಲ್ಲದೆ ಅವ್ರನ್ನ ಬ್ಲಾಕ್ ಪ್ರೆಸಿಡೆಂಟ್ಗಳು ನೀವು ಸೆಕ್ರೆಟರಿಗಳು ಮಾಡಿದ್ರಿ, ಯಾರು ಓಟ್ ಹಾಕ್ತಾರೆ ಹೇಳಿ ನಮ್ಮ ತಾಲೂಕಲ್ಲ? ಜನ ನಂಬೇಕು ಸರ್. ನಮ್ಮಿಂದ ಒಂದು 500,000 ಜನ ಬರಬೇಕು. 300-300 ರೂಪಾಯಿ ಕೊಟ್ಟು 2,000 ಜನ ಕರೆಸ್ಕೊಂಡು ಓಟ್ ಹಾಕೊಂಡು ಹಾಕ್ತಾರೆ. ಅವರು 300 ರೂಪಾಯಿ ಕೊಟ್ಟರು, ಅವ್ರು ಬಂದರು ಹೋದ್ರು, ಓಟ್ ಹಾಕೋರು ಯಾರು? ಕಾಂಗ್ರೆಸ್ ಕಾರ್ಯಕರ್ತರು ನಿಮ್ಮ ಜೊತೆಲಿ ಯಾರಿದ್ದಾರೆ ಹೇಳಿ? ಇವಾಗ ಮುಳಬಾಗಿಲು ತಾಲೂಕಲ್ಲಿ 2 ಲಕ್ಷ ಚಿಲ್ಲರಲ್ಲಿ ಸುಮಾರು ಒಂದು 10, 20, 25 ಜನ ಕಾಂಗ್ರೆಸ್ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರೆ ನಿಮ್ಮ ಜೊತೆಲಿ ಇದ್ದಾರೆ. ಅವರು ಅವ್ರ ಊರಲ್ಲಿ ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲ ಕರಿಬೇಕಲ್ಲ, ಅವ್ರನ್ನೆಲ್ಲ ಕರೆಸಬೇಕಲ್ಲ. ಇವಾಗ ನಮ್ಮ ಕಿಸಾನ್ ಸೆಲ್ಲಲ್ಲೇ ನಮ್ಮ ಸದಾಶಿವ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ, ಅವರು ದಿನಾನು ಇವ್ರು ಕರೆದ್ರ? ಇವಾಗ SC ಸೆಲ್ಲಲ್ಲಿ ನಮ್ಮ ಮಾರಪ್ಪ ಇದ್ದಾರೆ ಬ್ಲಾಕ್ ಪ್ರೆಸಿಡೆಂಟ್, ಅವ್ರು ಕರೆದ್ರ? ಇಲ್ಲ ನಮ್ಮ ಕಾರ್ಗಿಲ್ ವೆಂಕಟೇಶ್ ಇನ್ನೂ ಬ್ಲಾಕ್ ಅವ್ರು ಕರೆದ್ರ? ಇಲ್ಲ ನಮ್ಮ ಇವರು ಇನ್ನೂ ನಮ್ಮ ಕಮಿಟಿಯಲ್ಲಿ ಇನ್ನೂ ಜಾಸ್ತಿ ಅವ್ರನ್ನ ಯಾರು ಕರೆದ್ರ? ಇವ್ರಿಗೆ ಯಾರು ಇವ್ರ ಹಿಂದೆ ಇರ್ತಾರೆ ಅವ್ರು ಕರ್ಕೊಂಡು ಇವ್ರಿವರು ಕಾರ್ಗಳು ಎತ್ಕೊಂಡು ಓಟ್ಗಳು ಹಾಕ್ತಾರೆ ಕಾಂಗ್ರೆಸ್ಗೆ. ಇದೆಲ್ಲ ನಮ್ಮ ದಿನಡೆ ತಾನೆ. ನಾನು ನೋಡಿ ಸರ್, ಈಗಿನ ಕಾಲದಲ್ಲಿ ನಾನು ಲೀಡ್ರು ಅಂದರೆ ನಮ್ಗೆ ಯಾರು ಓಟ್ ಹಾಕಲ್ಲ. ನಾವು ಜನರನ್ನೆಲ್ಲ ಜೊತೆ ಕೂಡ್ಕೊಂಡು ಹೋಗ್ಬೇಕು ಸರ್. ಜೊತೆ ಕೂಡ ಹೋದ್ರೆ ಓಟ್ಗಳು ಹಾಕ್ತಾರೆ.
ನೀವು ಲೆಟ್ರೇಟ್ ರಾಜಕಾರಣಿ ಅಂತ ಹೇಳಿ.
ಅದು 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 ಒಳ್ಳೆ ಪಾಯಿಂಟ್ ಕೇಳಿದ್ರೆ ನಮ್ಮ ಅಲ್ಲಲ್ಲ ಕರೆಕ್ಟ್ ಅಲ್ಲಲ್ಲ ಅದು ಕರೆಕ್ಟ್.
ಲೆಟರೇಟ್ ರಾಜಕಾರಣಿ, ಯೂಟ್ಯೂಬ್ ರಾಜಕಾರಣಿ,
ಅದು ನೀವು ಹೇಳಿದ್ರೆ ಅದು ಕೇಳ್ತೀನಿ ನಾನು. ಇವಾಗ ನಾನು ಲೆಟ್ರೇಟ್ ರಾಜಕಾರಣಕ್ಕೋಸ್ಕರ ನಾನು ಲೆಟ್ರೇಟಲ್ಲೇ ಮೇಲಾಗಣ್ಣಲ್ಲಿ ಹಾಸ್ಪಿಟ್ಲ್ ಮಾಡಿಸಿದ್ದೀನಿ, ಅಂಗನವಾಡಿಯನ್ನು ಮಾಡಿಸಿದ್ದೀನಿ, ರೋಡ್ಗಳು ಮಾಡಿಸಿದ್ದೀನಿ, ಆಮೇಲೆ ಮೇಲೆ ಇದು ಕೇಬಲ್ ಹಾಕ್ಸಿದ್ದೀನಿ, ಆಮೇಲೆ ನಮ್ಮೂರು ಆಲ್ಕುಂಟೆಯಿಂದ ಮಲ್ನಾಟ್ನ ಒಂದು 2 ಕೋಟಿ ರೂಪಾಯಿ ಕೆಲಸ ಮಾಡ್ಸಿದ್ದೀನಿ ಅಂಬರೀಷ್ ಕೈಯಲ್ಲಿ, ಅದೇ ಲೆಟ್ರೇಟಲ್ಲೇ.
ಅದೇ ಲೆಟರ್.
ಆಮೇಲೆ ಇನ್ನೊಂದು ಲೆಟ್ರೇಟಲ್ಲೇ ನಮ್ಮ ನಾಗೇಶ್ ಕೈಯಲ್ಲಿ 2 ಸಲ 5-5 ಲಕ್ಷ ವರ್ಕ್ ಮಾಡ್ಸಿದ್ದೀನಿ ನಮ್ಮೂರಿನ ಮೇಳಾಗಣ್ಣವ್ರಿಗೂ. ಆಮೇಲೆ ಈಗ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಜಲ್ ಜೀವನ್ ಮಿಷನ್, ಅದು ನನ್ನ ಲೆಟ್ರೇಟೆ. ನನ್ನ ಲೆಟ್ರೇಟಲ್ಲಿ ನಾನು ವರ್ಕ್ ಹಾಕ್ಸಿದ್ರೆ ಇವ್ರು ಹೆಂಗೆ ಕೆಲಸ ಮಾಡ್ತಾರೆ ಕಮಿಷನ್ಗೆ?
ಅದು ನಾನು ಲೆಟರ್ ನಿಜನೇ, ನಾನು ಲೆಟರ್ಡಲ್ಲಿ ಕೊಟ್ರೆ ತನ್ನ ಕೆಲಸ ಆಗುತ್ತೆ, ಲೆಟರ್ ಕೊಟ್ಟಲ್ಲಿ ಕೆಲಸ ಆಗುತ್ತೆ. ಲೆಟರ್ಡಲ್ಲಿ ನಾನು DCಗೋ SPಗೋ ತಹಸೀಲ್ದಾರ್ಗೋ ಗೌರ್ಮೆಂಟ್ಗೋ ಲೆಟರ್ ಕೊಟ್ರೆ ಆ ವರ್ಕಲ್ಲಿ ಆಗೋದು. ಇವಾಗ ನಾನು ಇಷ್ಟು ಉದಾಹರಣೆಗೆ ನಮ್ಮೂರಿಗೆ ನಿಮ್ಗೊಂದು 4 ವರ್ಷ ಮುಂಚೆ ನಿಮ್ಮನ್ನು ಕರ್ಕೊಂಡು ಹೋಗಿ ಇಂಟ್ರೋ ಮಾಡ್ತಿದ್ದೆ ನಾನು. CM ಇವತ್ತು ನಮ್ಮೂರಲ್ಲಿ ಕೇಳಿ ಯಾವುದಾಗಲಿ 2 ಸ್ಕೂಲ್ ಮಾಡ್ಸಿದ್ದೀನಿ, ಸ್ಕೂಲ್ ರಿಪೇರ್ ಮಾಡಿ ಹೊಸ ಸ್ಕೂಲ್ ಕಟ್ಸಿದ್ದೀನಿ ನನ್ನ ಲೆಟ್ರೆಡ್ಡೆ. ಇವತ್ತು ನಮ್ಮ ಹಾಸ್ಪಿಟಲ್ 2 ಹಾಸ್ಪಿಟಲ್, ಒಂದು ಹಾಸ್ಪಿಟಲ್ ಎಲ್ಲ ರೆಡಿ ಮಾಡಿದ್ದೀನಿ, ಇನ್ನೊಂದು ಕಟ್ಸಿದ್ದೀನಿ, ಅದು ನನ್ನ ಲೆಟ್ರೆಡ್ಡೆ. ಇವೆಲ್ಲ ನಾನು ಲೆಟ್ರೆಡ್ಡೆಲ್ಲ ಕೆಲಸ ಮಾಡಿದ್ದೆ. ಇಲ್ಲ ಇವತ್ತು ನಾನು ನಮ್ಮ ಲೆಟ್ರೆಡ್ಡಲ್ಲಿ 30 ಲಕ್ಷ ವರ್ಕ್ ಆಗಿದೆ ಹಾಲ್ಕುಂಟೆಯಿಂದ ನಮ್ಮ ರಾಮರಾಕೋಟೆವರೆಗೂ. ಅವೆಲ್ಲ ವರ್ಕ್ ಪ್ರೋಸೆಸ್ ಇದೆ. ನನ್ನ ಲೆಟ್ರೆಡ್ ಇಲ್ಲ ಅಂದ್ರೆ ವರ್ಕ್ ಆಗತ್ತಾ? ಆಮೇಲೆ ಅವ್ನು ತಮ್ಮ ಇನ್ನೊಂದು ಹೇಳೋದು, ನಿಮ್ಗೆ ಹೇಳೋದು ಮೊದಲು ಅದನ್ನು ನಾವೆಲ್ಲ ಸರ್ ಗೌಂಡ್ ಮಾಡಿದ್ವಿ ಅಂತ. ನಾನು ಗೌಂಡ್ ಮಾಡಿದ್ದು ನಮ್ಮ ತಾತ ಪರಂಪರೆಯಿಂದ ನಾವು ಗೌಡ್ರೆ. ನಮ್ಮ ತಾತ ಗೌಡ, ನಮ್ಮ ಮುತ್ತಾತ ಗೌಡ, ನಮ್ಮ ಅಪ್ಪನ ಗೌಡ, ನಾನು ಗೌಡ, ನಾನು ಸತ್ತರೆ ನನ್ನ ಮಗ ಗೌಡ ಹೋಗ್ತಾನೆ. ಇವ್ನು ನನ್ನೇ ಗೌಡ ಮಾಡೋಷ್ಟಿಲ್ಲ ನನಗೆ. ನಾನು ಯಾವತ್ತೂ ಗೌಂಡೆ. ನಾನು ಯಾವತ್ತೂ ಸುಭಾಷ್ ಗೌಡ ಸಣ್ಣ ಶಿವನ್ ಗೌಡನೇ. ಅವ್ರು ಯಾವನು ನನಗೆ ಗೌಡ ಮಾಡೋಷ್ಟಿಲ್ಲ. ಅವ್ರಂಗೆ ನಾನು ರಾತ್ರಿ ಒಂದು ಪಾರ್ಟಿ, ಬೆಳಗ್ಗೆ ಒಂದು ಪಾರ್ಟಿ. ನೋಡಿ ಸರ್, ನಾನೊಂದು ಹೇಳ್ತೀನಿ, ಇವ್ರ ಕತೆ ಎಲ್ಲ ನಾನು ತಾಯಲೂರು ಜಡ್ಜಲ್ಲಿ ನಾನು ಆಕಾಂಕ್ಷೆ ಆಗಿದ್ದೀನಿ, ಇತ್ನು ಆಕಾಂಕ್ಷೆ ಇದ್ದಾನೆ. ತಾಯಲೂರಲ್ಲಿ ಇತ್ ಬಂಡವಾಳ ಇವಾಗ ಹೇಳುತ್ತೆ ಬೇಡ ಅಷ್ಟಿದೆ, ನಾನು ಹೇಳ್ತೀನಲ್ಲ. ಯಾಕಂದ್ರೆ ಇವ್ರದ್ದು ಏನು ಅಂತ ಎಲ್ಲ ಗೊತ್ತಿದೆ. ಇವಾಗ ಮಾಡಿದ್ರೆ ಹುಷಾರಾಗ್ತಾರೆ, ಅದು ಮಾಡಲ್ಲ. ನಾನು ಎಲ್ಲ ಇವ್ರ ಕತೆಗಳಲ್ಲಿ ಬಿಸ್ತೀನಿ, ಒಂದೊಂದೊಂದೇ ಬಿಸ್ತೀನಿ. ಇವ್ರು ಏನೇನು ಮಾಡಿದ್ದಾರೆ, ಇವ್ರ ಕತೆ ಏನು, ನನ್ನ ಬಗ್ಗೆ ಎಷ್ಟು ಕಾಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಡಬಲ್ ಕಾಮೆಂಟ್ ಟ್ರಿಬಲ್ ಕಾಮೆಂಟ್ ಹತ್ರ ಮಾಡ್ತೀನಿ, ಒಂದೊಂದೊಂದೇ ಬಿಡ್ತೀನಿ. ಅವ್ರು ಹೇಳಿರ್ಬೋದು ಅದು ನನಗೆ
ಅಲ್ಲ, ಅವರು ಆಧಾರ ಇಟ್ಕೊಂಡು ಮಾಡಿದ್ದಾರೆ. ನೀವು ಆಲ್ರೆಡಿ JDS ಅವ್ರ ಜೊತೆಲೇ ಇದ್ದೀರಾ, ನಿಮ್ ಜೊತೆಗಿರೋರೆಲ್ಲ JDS ಅವರೇ ಊರಲ್ಲಿ.
ನೋಡಿ ಸರ್, ಒಂದು ಹೇಳ್ತೀನಿ, ಅವ್ರು ಏನು ಅನ್ಕೊಳ್ಳಿ.
ಆಮೇಲೆ ಓಟ್ ಕೇಳಿಲ್ಲ ನೀವು ಎಲ್ಲೂ, ಯಾವ ಮನೆಯಲ್ಲೂ ಓಟ್ ಕೇಳಿಲ್ಲ.
ನೋಡಿ ಸರ್, ನಾನು ನಂಬಿರೋ ದೇವರು ವೆಂಕಟರಮಣ ಸ್ವಾಮಿ, ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ. ನನ್ನ ಆತ್ಮ ಸಾಕ್ಷಿ ನಾನು ಹೇಳ್ತಾ ಇದ್ದೀನಿ, ನಾವು ಇವತ್ತು ಕೂಡ ಪಕ್ಷಕ್ಕೆ ದ್ರೋಹ ಮಾಡೋ ಕೆಲಸ ಮಾಡಲ್ಲ, ಮಾಡೋದು ಇಲ್ಲ. ನನ್ನ ಆತ್ಮಕ್ಕೆ ಅವನಿಗೇನು ಗೊತ್ತಿದೆ, ನಾನೇನು ಪಾರ್ಟಿಗೆ ದುಡ್ದಿದ್ದೇನೆ ಅಂತ ಹೇಳಿ ಬೇಕು, ಒಳ್ಳೆ KGF ಎಲ್ಲ ಕೇಳ್ಕೊಳ್ಳಿ.
ನಾವೆಲ್ಲ ಜೊತೆಯಲ್ಲಿ ಇರಲ್ವಾ?
ನಾವೇನು ಮಾಡಿದ್ದೀವಿ ಅಂತ ಅವ್ರಿಗೆ ಗೊತ್ತು. ಅವ್ನು 100 ರೂಪಾಯಿ ಕೊಡ್ದ ಹೋದ್ರು ಕೂಡ ನಾನು ಸಾಲ ಮಾಡಿ ನಾನು 100 ಖರ್ಚು ಮಾಡಿದ್ದೀನಿ ನನ್ನ ಪಾರ್ಟಿಗೆ. ಇವಾಗ ನಾನು ಸಾಲ ಖರ್ಚು ಮಾಡಿ ತಾಲೂಕಲ್ಲ, ಜಿಲ್ಲೆ ಎಲ್ಲ ತಿರುಗಿದ್ದೀವಿ, ಜಿಲ್ಲೆ ಎಲ್ಲ ನಾವು ಬೆಂಗಳೂರಿಗೆ ಹೋಗಿದ್ದೀವಿ, ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೀವಿ, ಬೆಂಗಳೂರು ಇದಕ್ಕೆ ಹೋಗಿದ್ದೀವಿ, ರಾಮನಗರ ಹೋಗಿದ್ದೀನಿ, ಮಂಡ್ಯಕ್ಕೆ ಹೋಗಿದ್ದೀನಿ. ನಾವೆಲ್ಲ ಕಡೆ ಮಾಡಿದ್ದೀವಿ. ಮಾಡಿದ್ರೆ ನಮ್ಮ ಪಕ್ಷಕ್ಕೆ ಇವ್ರಂಗೆ ನಾವು ಇಲ್ಲಿ ಮುಳಬಾಗಲು ತಿಳ್ಕೊಂಡಿಲ್ಲ. ನಾನೊಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ನಾನು ಏನು ಕೆಲಸ ಮಾಡಬೇಕು ಎಲ್ಲ ಕೆಲಸ ನಾನು ಮಾಡಿದ್ದೀನಿ. ಇವ್ರಂಗೆ ನಾನು ಡಬಲ್ ಗೇಮ್ಗಳೆಲ್ಲ ಮಾಡೋ ಪಕ್ಷ ನಾನು ಮಾಡೋದಿಲ್ಲ. ಅವ್ರು ಇವತ್ತು ನಾನು ಹೇಳ್ತೀನಿ ಕೇಳಿ, ಇವತ್ತು ನಿಮ್ಗೆ ಹೇಳ್ತೀನಿ, ಇವಾಗ ನೋಡು, ನಮ್ಮ JDS ಗೆತ್ತಲ್ಲ ನೋಡ್ಕೊ, 6 ತಿಂಗಳಲ್ಲೇ ಅವ್ರ ಜೊತೆ ಬೀಳ್ತಾರೆ ಇವರು. ಬೇಕಾದ್ರೆ ಅವ್ರ ಕೆಲ್ಸಗಳು ಬೇಕು. ಇವಾಗ ಸಮೃದ್ಧಿನ ಕಷ್ಟ ಬಿದ್ದು ಯಾರು ಗಳಿಸಿರೋ, ಇವಾಗ ಸಮೃದ್ಧ ಕೆಲಸ ಮಾಡ್ತಾರೆ ಅವರ ನಾವೇನೋ ಸಮೃದ್ಧಿ ಬಾಗಿಲಿಗೆ ಹೋಗಿದ್ದೀವ? ಅವ್ರ ಸಮೃದ್ಧಿ ಹತ್ರ ಎಷ್ಟು ಜನ ಹೋಗಿದ್ದಾರೆ ಕೇಳೋ ಅವ್ನ ತಮ್ಮನ. ಅವ್ರಿಗೆ ವರ್ಕ್ಗಳು ಬೇಕು ಸರ್. ಅವರ ಬೋರ್ಗಳು ಅವ್ರಿಗೆ ಬೇಕು, ಗ್ಯಾಸ್ಗಳು ಅವ್ರಿಗೆ ಬೇಕು, ಪೆಟ್ರೋಲ್ ಬಂಕ್ ಅವ್ರಿಗೆ ಬೇಕು. MLA ಆದರೆ 20 ಲೀಟರ್ ಅವ್ರ ಕೈಗೆ ಕೊಟ್ಬಿಡ್ಬೇಕು, ಯಾಕಂದ್ರೆ ಅವ್ರೇನಿದ್ರೆ ಬರ್ಕೋಬೇಕು ಅದೆಲ್ಲ. ಇವಾಗ ಅವ್ರು ಹಂಗೆ ಮಾಡೇ ಅಲ್ಲ ನಮ್ಮ ಅಂಬರೀಷ್ ಉಗ್ದು ಆಚೆ ಹಾಕಿದ್ದ, ನಮ್ಮ ನಾಗೇಶನ ಉಗ್ದು ಆಚೆ ಹಾಕಿದ್ದ.
ಇವಾಗ ಕೊತ್ತೂರು ಮಂಜು ಒಬ್ಬರೇ ಅವ್ನು ಇಟ್ಕೊಂಡಿರೋ ಜೊತೆಯಲ್ಲಿ, ಅವರಿಬ್ಬರಿಗೆ ಏನು ಲಿಂಕ್ ಇದೆ ನನಗೆ ಗೊತ್ತಿಲ್ಲ. ಕೊತ್ತೂರು ಮಂಜು ಬಿಟ್ಟರೆ ಯಾವ MLA ಅವ್ನು ಇಟ್ಕೊಂಡಿರ್ತಾನೆ? ಒಂದು ವರ್ಷ ಇಟ್ಕೊಳ್ತಾನೆ. ಎಲ್ಲ ಇವ್ರಿಗೆ ಬೇಕು, ಎಲ್ಲ ಅವ್ರ MLA ಗೆದ್ದರೆ ಇವ್ರ MLA ಆಗಬೇಕು. ಅದಕ್ಕೆ ಎಲ್ಲ ಅಗತ್ಯ ಆಗಿರೋದು. ಇವತ್ತು ಯಾರು ನಮ್ಮ ಈ ಬ್ಲಾಕ್ ಸವಾಸ ಮಾಡಿದಾರೋ ಅವರೆಲ್ಲ ಸರ್ವನಾಶ ಆಗಿದ್ದಾರೆ. ಒಬ್ಬರಲ್ಲ, ಅವ್ರ ಹೆಸರುಗಳು ಹೋಗೋದ್ರೆ ಸುಮಾರು ಒಂದು ಅರ್ಧ ಗಂಟೆ ಆಗುತ್ತೆ ಅವ್ರ ಹೆಸರುಗಳು ಎಲ್ಲ ಸರ್ವನಾಶ ಆಗಿದ್ದಾರೆ. ಯಾರೂ ಉದ್ಧಾರ ಆಗಿಲ್ಲ, ಉದ್ಧಾರ ಮಾಡ್ಸಲ್ಲ ಅವ್ರು. ಯಾಕಂದ್ರೆ ಅವ್ರು ಹೇಳ್ದಂಗೆ ಕೇಳಿದ್ರೆ ಹೋಗ್ತಾರೆ, ಇಲ್ಲಾಂದ್ರೆ ಇವಾಗ ನಮ್ಮ ಆಜ್ಞಾನ ಬಂದು ಸೋಲಕ್ಕೆ ಯಾರು ಕಾರಣ? ನೀವು ತಾನೆ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಆಜ್ಞಾನದ 68,000 69,000 ಬಂತು, ಇವತ್ತು 54,000 ಬಂದಿದೆ. ಈ ಗತಿ ಕಾರಣ ಇವರು ತಾನೆ. ಇವೆಲ್ಲ ಜನ ಗೊತ್ತಿದೆ. ಇವತ್ತು ನನ್ನನ್ನು ಕೇಳಬೇಡಿ. ಇವಾಗ ನೀವು ಹೋಗ್ಬಿಟ್ಟು ತಾಲೂಕಲ್ಲಿ ಬೇಕಾದ್ರೆ ಕೇಳಿ ಬ್ಲಾಕ್ ಹೆಂಗೆ ಅಂತ. ಅವ್ರ ಹೆಸರು ನಾನು ಹೇಳಲ್ಲ, ಆ ಬ್ಲಾಕ್ ಹೆಂಗೆ ಅಂತ ನೀವು ಕೇಳಿ, ಅವ್ರ ಬಗ್ಗೆ ಏನು ಹೇಳ್ತಾರೆ ಕೇಳಿ. ನೋಡಿ ಸರ್, ನಾವು ಎಷ್ಟು ದಿನ ಬದುಕೋದಲ್ಲ, ಒಂದು ಮಾನ ಮರ್ಯಾದೆಯಿಂದ ಬದುಕಬೇಕು ಸರ್. ನಾವು ಸತ್ತೋದ್ರೆ ಆ ಜನ ಹೂವಾರ ಎತ್ಕೊಂಡು ಬರ, ಅಯ್ಯೋ ಪಾಪ ಪಾಪ ಅನ್ಬೇಕು. ಸತ್ತೋದ್ರೆ ಇವನು ಮುಂದೆ ಹೋಗಿ ಎಷ್ಟು ದಿನ ಹೋದ್ನಪ್ಪ ಅಂತೇಳಿ ಹೂವಾರ ಬಂದು ಹಾಕ್ಬಾರ್ದು. ಆ ರೀತಿ ಬದುಕಿರೋದು ನಾವು, ಆ ರೀತಿ ಬದುಕ್ತು ಹೋಗ್ತೇವೆ ನಾವು. ಈ ರೀತಿಯಾಗಿ ಪಕ್ಷಕ್ಕೆಲ್ಲ ಮಾಡಲ್ಲ, ಅದು ಕೋಟಿಗೆ ಸಂಪಾದನೆ ಮಾಡಿರೋದು, ಅದು ಕೋಟಿಗೆ ನಾವು ಸಂಪಾದನೆ ಮಾಡೋಕ್ಕಾಗಲ್ಲ. ಆದರೆ ನಾನು ಜನರು ಸಂಪಾದನೆ ಮಾಡ್ಕೊಂಡಿದ್ದೀನಿ. ಜನರು ಬಿಟ್ಟರೆ ನಮ್ಮ ಹತ್ರ ಏನು, ನಾವು ಸಾಲ ಕೇಳ್ತಾ ನಾವು ಬಡ್ಡಿ ಕೇಳ್ತಾರೆ. ಅವ್ರಂಗೆ ಅವ್ರದ್ದು ಇವ್ರದ್ದೆಲ್ಲ ಹಿಡ್ಕೊಂಬಂದು ನಾವೇನು ಮಾಡ್ಕೊಂಡಿಲ್ಲ ಆಸ್ತಿಗಳು. ನಾನೊಂದು ಹೇಳ್ತೀನಿ ಸರ್, ಇವತ್ತು ನಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಪಕ್ಷಕ್ಕೆ ಇವತ್ತೊಂದು ಸಂದೇಶ ಕಳಿಸ್ತಾ ಇದ್ದೀನಿ. ನಾವು ಏನಾದರೂ ಮುಂದೆ ಕಾಂಗ್ರೆಸ್ ಪಕ್ಷ ಮುಳಬಾಗಲ್ ಕಟ್ಟಬೇಕು ಅಂದರೆ, ಮುಳಬಾಗಲದಲ್ಲಿ ZPಗಳು TPಗಳು ಗೆಲ್ಲಬೇಕು ಅಂದರೆ ದಯವಿಟ್ಟು ಈ ಬ್ಲಾಕನ್ನು ತೆಗೆದು ಮತ್ತೆ ಎಲ್ಲರೂ ಸೇರಿಸಿ ಒಗ್ಗೂಡಿಸಿ ನಿಷ್ಠಾವಂತ ಯಾರನ್ನಾಗಲಿ, ನಿಷ್ಠಾವಂತ ಯಾರನ್ನು ಬ್ಲಾಕ್ ಎರಡು ಬ್ಲಾಕ್ ಕಟ್ಟಿದ್ರೆ ಖಂಡಿತ ಕಾಂಗ್ರೆಸ್ ಪಕ್ಷ ಗೆಲ್ತು. ಯಾಕಂದರೆ ಮುಳಬಾಗಲ್ ತಾಲೂಕು ಕಾಂಗ್ರೆಸ್ ಪಕ್ಷ, ಮುಳಬಾಗಲ್ ತಾಲೂಕು ಕಾಂಗ್ರೆಸ್, ಇದು ನಮ್ಮ ಕೋಲಾರ ಜಿಲ್ಲೆ ಭದ್ರಕೋಟೆ ಕಾಂಗ್ರೆಸ್ದು. 5 ವರ್ಷ ಕಾಂಗ್ರೆಸ್ ಹಾಳು ಮಾಡೋಕ್ಕೂ ಇವರೇ ಕಾರಣ, ಇವಾಗ ಕಾಂಗ್ರೆಸ್ ಹಾಳು ಮಾಡೋಕ್ಕೂ ಇವರೇ ಕಾರಣ. ಇವರು ಕಾಂಗ್ರೆಸ್ ಅಲ್ಲಿ ಬಿ ಫಾರ್ಮ್ ತಗೊಂಡು MLAಗಳಾಗಿರೋದು ಕಾಂಗ್ರೆಸ್ ಉದ್ಧಾರ ಮಾಡೋಕ್ಕೋ ಇಲ್ಲ ಕಾಂಗ್ರೆಸ್ ಹಾಳು ಮಾಡೋಕ್ಕೋ ನಮಗಂತೂ ಗೊತ್ತಿಲ್ಲ. ಯಾಕಂದ್ರೆ KH Muniyappa ಸೋಲ್ಸಕ್ಕೆ ಇವ್ರು ಮಾಡಿದ ಕಿತ್ತೂರಿಂದ ಕಾಂಗ್ರೆಸ್ ಹೋಯ್ತು, BJP ಬಂತು. ಈಗ ಮತ್ತೆ ಏನು ಮಾಡಿದ್ರು, ಇವೆಲ್ಲ MLAಗಳಾಗಿ ಮತ್ತೆ KH Muniyappa ಅಲ್ಲಿ ಕೊಟ್ಟಿದ್ರೆ 2.5 ಲಕ್ಷ ಲೀಡರ್ ಗೆಲ್ತಾ ಇದ್ದ ಅವತ್ತು. ಇವತ್ತು ನಮ್ಮ ಚಿಕ್ಕಪದ್ದಣ್ಣ ಕೊಟ್ಟಿದ್ದಿದ್ರೆ 2.5 ಲಕ್ಷ ಲೀಡರ್ ಗೆಲ್ತಾ ಇದ್ದ. ಇವ್ರೇನು ಮಾಡಿದ್ರು, ಆಯ್ ಆ ಅಂದ್ಕೊಂಡು ಓಡ್ದು ಅಲ್ಲ. ಇವ್ರೇನು ಮಾಡಿದ್ರು, ಇವ್ರ ಮಕ್ಕ ಎಲ್ಲಿ ಕುಂತಾರೆ ಇವಾಗ ಜಿಲ್ಲೆಯಲ್ಲ? ಎಲ್ಲ ರಿಸಲ್ಟ್ ರಾಜೀನಾಮೆ ಇಟ್ಕೊಂಡು ಹೋದ್ರಲ್ಲಪ್ಪ ನೀವು. ನೀವೇನು ನಿಮ್ಮ ಮಕ್ಕಳು ಎಲ್ಲಿ ಕೂತೀರಾ? ಇವತ್ತು KGF ಅಲ್ಲಿ ನಮ್ಮ ರೂಪಮ್ಮನ ನೋಡಿ, ಆ KH Muniyappa ನೋಡಿ ಒಂದು 30,000 ಓಟ್ ಬಿದ್ದಿದೆ ಕಾಂಗ್ರೆಸ್ಗೆ. ನಿಮಗೆ ಎಲ್ಲಿ ಬಿದ್ದಿದೆ ನಿಮ್ಮ ಮಕ್ಕಕ್ಕೆ? ಎಲ್ಲ ಬಿದ್ದಿದೆ ನಿಮ್ಗೆ ಓಟ್ಗಳ? ಎಲ್ಲ ಕಡೆ JDS lead. ನೀವು ಮತ್ತೆ ಆ ಹೂ ಅಂತೇಳಿ ಏನು ಅಷ್ಟು ಮಾಡ್ತೀರ ನೀವು ಇದಕ್ಕೆಲ್ಲ?
ಸರ್, ಅದೇ ಜವಾಬ್ದಾರಿ ಈಗ ಬ್ಲಾಕ್ ಕಾಂಗ್ರೆಸ್ ಮೇಲೆ ಒಂದು ಗೂಬೆ ಕೂರಿಸ್ತಾ ಇದೆ.
ಹಾಂ
ಅದೇ ಬ್ಲಾಕ್ ಕಾಂಗ್ರೆಸ್ ನೀವು ತಾಲೂಕಿನಾದ್ಯಂತ ತಗೊಂಡು ಯಾಕೆ ನೀವು ಗೆಲ್ಲಿಸಬಾರ್ದು? ನಿಮ್ಗೆ ಅಧಿಕಾರ ಕೊಡ್ಬೋದಾ?
ಸರ್, ಹಂಗಲ್ಲ ಹಂಗ. ಅದೇ ಅದೇ ಇವಾಗ ಅದೇ ಅಲ್ಲಲ್ಲ ಅಧಿಕಾರ ನೋಡಿ ಸರ್, ಅಧಿಕಾರ ಅಂದರೆ ಪಕ್ಷದಿಂದ ಒಬ್ಬರು ಜವಾಬ್ದಾರಿ ಕೊಡ್ತಾರೆ.
ಅದೇ ಸರ್, ನಿಮ್ಮ ಅಧಿಕಾರ ವಹಿಸ
ನೋಡಪ್ಪ, ನಿನ್ನ ಜವಾಬ್ದಾರಿ ನೀವು ಗೆಲ್ಸ್ಕೊಂಬರ್ಬೇಕು ಅಂತ. ನಮ್ಗೆ ಜವಾಬ್ದಾರಿ ಕೊಟ್ಟರೆ ತಾನೇ ನಾವು ಗೆಲ್ಸ್ಕೊಂಡು ಹೋಗೋದಾ? ಇವಾಗ ನಾವು ಎಷ್ಟು ಕಷ್ಟ ಬಿದ್ರು ಓಟ್ ಹಾಕಿದ್ರೆ ಅವ್ರಿಗೆ ಯಾವ ಅವ್ರಿಗೆ ಹೆಸರು ಬರೋದು, ಅವ್ರಿಗೆ ಹೆಸರು ಬರ್ದವ್ರ ಪಕ್ಷ ನಿಷ್ಠ ದುಡಿಬೇಕಂತ ನಾವೆಲ್ಲ MLAಗಳೆಲ್ಲ ಮಾಡಿದ್ದ.
ಈಗ ಹಂಗಾದ್ರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಿಮ್ಗೆ ಕೊಟ್ಟರೆ ನೀವು ಮಾಡ್ತೀರಾ?
ನನಗೆ ಬೇಡ ಸರ್, ನಾನೊಬ್ಬ ಸ್ಟೇಟ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ, ಖಂಡಿತ ನನಗೆ ಬ್ಲಾಕ್ ಬೇಡ. ನನಗೆ ಬ್ಲಾಕ್ ಬೇಡ ಅಂದ್ರೆ ಇವಾಗಲ್ಲ, ಅಂಬರೀಷ್ ಪೀರಿಯಡಲ್ಲೇ ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗ್ತಾ ಇದ್ದೆ. ಅಂಬರೀಷ್ ಪೀರಿಯಡಲ್ಲೇ ನಾನು ಆವತ್ತೇ ಬೇಡ ಅಂತ ಹೇಳಿದೆ, ನನಗೆ ಬ್ಲಾಕ್ ಬೇಡ, ನನಗೆ ಬ್ಲಾಕ್ ಬೇಕು, ನಾನು ಅದು ಮಾಡಬೇಕು ಅಂತಿಲ್ಲ. ನೋಡಿ ಸರ್, ಪಕ್ಷಕ್ಕೆ ದುಡಿಬೇಕಂದ್ರೆ ಬ್ಲಾಕು ವೈಟು ಅಲ್ಲ, ಪಕ್ಷ ಜನ ನಂಬಬೇಕು. ನಾನು ಹೇಳೋದು ಒಬ್ಬರು ಲೀಡರ್ ಆದರೆ ಅವ್ನು ನಂಬಬೇಕು. ಇವನು ಯಾರು ನಂಬುತ್ತಾರೆ ಇವ್ರನ್ನ? ಇವನು 24/7 ಯಾರು ನಂಬೋದಿಲ್ಲ. ನಂಬೇಕು ಸರ್ ಜನ. ಜನ ನಂಬ್ದಾಗ ನಮ್ಗೆ ಓಟ್ ಹಾಕ್ತಾರಾ?
ನಿಮ್ದೇನೋ ವೈಯಕ್ತಿಕ ದ್ವೇಷಗಳಿಗೆ ಪಕ್ಷನೇ ಹಾಕ್ತಾರೆ.
ನೋಡಿ ಸರ್, ಖಂಡಿತ ನನಗೂ ಅವ್ರಿಗೂ ವೈಯಕ್ತಿಕ ಇದೆ, ಇಲ್ಲ ಅಂತ ಹೇಳಿಲ್ಲ. ಯಾಕಂದ್ರೆ ಅವ್ರು ಇನ್ನೊಂದು ಹೇಳೋದು ನಿಮ್ಗೆ ಅದೊಂದು ಇಂಪಾರ್ಟೆಂಟ್ ಅಂತ ನಾನು ಹೇಳ್ಬೋದು. ಪಂಚಾಯತಿ ಮೆಂಬರ್ ಆಗಿ ಸೋಲ್ಸಿದ್ದೀವಿ ಅವ್ರನ್ನ ಅಂತ ಹೇಳಿದ್ರು. ಯಾರೋ ಅವ್ನ ತಮ್ಮನು. ನಾನೊಂದು ಹೇಳ್ ಮಾತು ಹೇಳ್ತೀನಿ, ಮುಳಬಾಗಿಲು ಆಂಜನೇಯ ಸ್ವಾಮಿ ಮೇಲೆ ಪ್ರಮಾಣ ಮಾಡ್ತೀನಿ, ನಮ್ಮ ಕುರುಡುಮಲೆ ವಿನಾಯಕನ ಮೇಲೆ ಪ್ರಮಾಣ ಮಾಡ್ತೀನಿ. ನಮ್ಮ ಹೆಂಗಸನ್ನ ನಾನು ಪಂಚಾಯತಿ ಮೆಂಬರ್ ಮಾಡಬೇಕು ನಾನು ಕನಸಲ್ಲಿ ಅಂದ್ಕೊಂಡಿಲ್ಲ. ನಮ್ಮೂರಲ್ಲಿ ಕೆಲವು ಹುಡುಗರೆಲ್ಲ ಬಂದಾನ ಬೇರೆಯವ್ರು ಬೇಡ, ಯಾಕಂದ್ರೆ ನಿಲ್ಲಿಸ್ಬೇಕು ಅನ್ನೋಕ್ಕೋಸ್ಕರ ನಾನು ಬೇಡ ಬೇಡ ಅಂತ ಹೇಳಿದೆ. ನಾನು ಪಂಚಾಯತಿಗಳಲ್ಲಿ ಬರಲ್ಲ ಅಂತ ಹೇಳಿದೆ. ಎಲ್ಲ ತಲೆ ತಿಂದಕ್ಕೋಸ್ಕರ ಆಯಿತು ಅಂತ ನಾನು ಮಾತು ಕೊಟ್ಟೆ. ನಾನು ಹೋಗಿದ್ದು ದೇವ್ರ ಸತ್ಕೊಂಡು ಒಂದೇ ದಿನ ಕ್ಯಾನ್ವಾಸ್ಗೆ ಹೋಗಿದ್ದು, ಒಂದಿನನೇ ಗೊಟ್ಕುಂಟೆ ಒಂದಿನ, ಮೇಳಾಗಣ ಒಂದಿನ ಹೋದೆ. ನೀವು ಒಂದು ತಿಂಗಳಿಂದ ಕೊತ್ತೂರು ಮಂಜು ಮೇಳಾಗಣಲ್ಲಿ ಹಾಕೊಂಡು ರಾಜಕೀಯ ಮಾಡ್ದಲ್ಲ, ಯಾಕೆ ಪಂಚಾಯತಿಯಲ್ಲಿ ನೀವು ಗೆಲ್ಲಕ್ಕೆ ಹೋಗ್ತಾ ಇಲ್ವಾ? ಕೊತ್ತೂರು ಮಂಜು ಕರ್ಕೊಂಡು ದೂರಲ್ಲಿ ಇಟ್ಕೊಂಡು ನೀವು ಕ್ಯಾನ್ವಾಸ್ ಮಾಡಿದ್ದ ಏನಕ್ಕೆ ಲಕ್ಷ ಲಕ್ಷ ಜನ ಕೊಟ್ಟಿದ್ದ? ಸುಮಾರು ನನಗೆ ಗೊತ್ತಿದ್ದಂಗೆ ಒಂದು 40-50 ಲಕ್ಷ ಖರ್ಚು ಮಾಡಿದ್ದೀರಿ ನೀವು. ಒಂದು 7 ಗಾಡಿಗೆ ಕೊಟ್ಟಿದ್ದಾರೆ ಲೀಡರ್ಗೆ. ಗೋಲ್ಡ್ ಎಷ್ಟು ಕೊಟ್ರೆ ಅದು ಹೇಳೋದು ಬೇಡ. ಹಂಗೂ ನನ್ನ ಮೇಳಗಣೆ ಲೀಡ್ ಬಂದಿದ್ದೀನಿ. ನನ್ನ ಪಕ್ಕದಲ್ಲಿರೋ ಗೊಟ್ಕುಂಟೆಯಲ್ಲಿ ಕೆಲವರು ನನಗೆ ಮೋಸ ಮಾಡಿದ್ರು. ಅದು ನಾನು ಎಷ್ಟು 16-17 ಓಟ ಎಲ್ಲ ಸೋತಿದ್ದಾರೆ ನಮ್ಮವರು. ಅದು ನಾನು ಹೋಗಿದ್ದು ಒಂದಿನ, ನಾನೇನೋ 3-4 ದಿನ ಹೋಗಿದ್ದೆ, ಅದು ಕತೆ ಬೇರೆ ಇರ್ತಾ ಇತ್ತು. ನಾನು ಅಷ್ಟು ಸೀರಿಯಸ್ ತಗೊಂಡಿಲ್ಲ ಎಲೆಕ್ಷನ್ನ. ಆ ಪಂಚಾಯತ್ ಎಲೆಕ್ಷನ್ಗೆ ಒಬ್ಬ ex-MLA ಕರ್ಕೊಂಡೋಗಿ ನೀವು ಊರಲ್ಲಿ ಕ್ಯಾನ್ವಾಸ್ ಮಾಡ್ತಾರಲ್ಲ, ನೀವು ಲೀಡರ್ಲ್ಲ ನೀವು. ಇವಾಗ ಉದಾಹರಣೆಗೆ ಹೇಳ್ತೀನಿ, ನಮ್ಮೂರಲ್ಲಿ ಕುಡ್ಕರೇ ಇಲ್ಲ, ದೇವ್ರ ಸತ್ತ ನಮ್ಮೂರಲ್ಲಿ ಕುಡ್ಕರೇ ಇಲ್ಲ, ಎಲ್ಲ ಒಂದು 5% ಇದ್ರು. ಇವ್ರು ಪಂಚಾಯತ್ ಎಲೆಕ್ಷನ್ಗೆ 9 ವರ್ಷ ಹುಡುಗನಿಂದ ಬೀರ್ಗಳು ಕುಡಿಸ್ಬಿಟ್ರು. ಒಂದು ತಿಂಗಳಿಂದ ಕುಡಿಸಿ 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 ಮೇಳಗಳಲ್ಲಿ ಹುಡುಗರೆಲ್ಲ ಹಾಳು ಮಾಡಿದ್ರು. ಎಲೆಕ್ಷನ್ ಆದ್ಮೇಲೆ ಏನು ಮಾಡಿದ್ರ ಇವರು ಎಣ್ಣೆ ಕೊಳ್ಳಿಲ್ಲ. ಅವ್ರೇನು ಮಾಡಿದ್ರು, ಹುಡುಗರು ಸಿಕ್ಕಿದ್ದ ಕುಡಿದು ಎಲ್ಲ ಸತ್ತರು. ಇವ್ರು ಮಾಡಿದ್ದು ಮೇಳಗಣೆಯಲ್ಲಿ. ಕೇಳಿ ಎಲ್ಲನ, ನಾನು ಆತ್ಮಸಾಕ್ಷಿ ಹೇಳ್ತೇನೆ, ಯಾರಿಗಾನ ಒಂದು ಕ್ವಾರ್ಟರ್ ಮುಂದೆ ಕೊಟ್ಟಿದ್ದೀನಿ ಕೇಳಿ. ನಾನು ಪಂಚಾಯತಿಯಲ್ಲ ಕೊಟ್ಬಿಟ್ಟು ಅಲ್ಲಿ 20 ಜನ ಕೇಳ್ಕೊಂಡ್ರು ಕೊಡಲ್ಲ ಅಂತ ಹೇಳಿ, ಓಟ್ ಹಾಕ್ದು ಬರೋಲ್ಲ, ನಾನು ಎಣ್ಣೆ ಕೊಡಲ್ಲ ಅಂತ ಹೇಳಿದ್ದೀನಿ. ಆ ರಾಜಕೀಯ ನಾವು ಮಾಡಿರೋದು. ಇವ್ರಂಗೆ ಅವ್ರನ್ನ ಹಾಳು ಮಾಡೋದು, ಇವ್ರನ್ನ ಹಾಳು ಮಾಡೋದು. ಇವತ್ತು ಮೊನ್ನೆ ಇವಾಗ ರಾಮಲಿಂಗಾರೆಡ್ಡಿನೂ ಇವ್ರು ನಮ್ಮ ನೀಲ್ಕಂಠೇಗೌಡರು ಸ್ಕೂಟಿ ತಿನ್ಸ್ಕೊಂಡ್ರಲ್ಲ, ಇವಾಗ ಎಮ್ಮೆ ಅಂತ ಏನಾಯ್ತಾ?
MLA ಅಂತ ಏನಾಯ್ತು? ಬೇರೆ ನಮ್ಮ ಪಂಚಾಯತ್ ಏನಾಯ್ತು ನೋಡಿ ಸರ್. ಒಂದು ಲೀಡ್ರ್ ಅಂದಮೇಲೆ ಆತಗ ಒಂದು ಅಡ್ಮಿನಿಸ್ಟ್ರೇಟಿವ್ ಪವರ್ ಇರಬೇಕು, ಅವನು ಲೀಡ್ರ್ ಅಂತಾರೆ. ಇವಾಗ ನಮ್ಮ ದುರದೃಷ್ಟ ಬೆಂಗಳೂರು ಉತ್ತರದಲ್ಲ ಸೋತ್ವಿ, ಅದು ಬಹಳ ದುರದೃಷ್ಟ. ಯಾಕಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷದಿಂದ ಎಷ್ಟು ಅಭಿವೃದ್ಧಿ ಮಾಡಿದೆ ಅಂತ ಜನರಿಗೆ ಗೊತ್ತಿಲ್ಲ. ಇನ್ನೇನು ಮಾಡ್ಬೇಕು ಹೇಳಿ ಸರ್? ನಾವು ಬಸ್ಗಳು ಫ್ರೀ ಮಾಡಿದ್ವಿ, ಗ್ಯಾರಂಟಿಗಳು ನಾವು ಆರು ಗ್ಯಾರಂಟಿಗಳು ಮಾಡಿದ್ವಿ. ಆದರೆ ಜನ ನಮ್ಮನ್ನು ತಿರಸ್ಕಾರ ಮಾಡಿದ್ರು. ಅದು ಯಾವ ರೀತಿ ಜನ ಮೈಂಡ್ ಸೆಟ್ ಅಂದರೆ ನಮಗಂತೂ ಇನ್ನೂ ಅದು ಯೋಚನೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಆತ DK Suresh ಅವರು ಅಷ್ಟು ವರ್ಕ್ ಮಾಡಿದ್ದಾರೆ ಬೆಂಗಳೂರಲ್ಲಿ, ಅವರೇ ಸೋತರು.
ಸುರೇಶ್ ಹೋದಂಗೆ ಹಿಂಗೆ ಕೋಲಾರ ನೀವು ಅದನ್ನು ಬ್ಲ್ಯಾಕ್ ಮೇಲ್ ಏನಕ್ಕೆ ಹೋಗ್ಬೇಕು?
ಕೋಲಾರ ಯಾವ ಲೆಕ್ಕಂದ್ರೆ ಅಲ್ಲಲ್ಲ, ಬ್ಲಾಕ್ ಮೇಲ್ ಅಲ್ಲ, ದಯವಿಟ್ಟು ಬ್ಲಾಕ್ ಮೇಲ್ ಅನ್ನೋ ಪ್ರಶ್ನೆ ಇಲ್ಲ ಇಲ್ಲಿ. ಇಲ್ಲಿ ನಮ್ಮ ಅಜಾಗ್ರತ, ಇಲ್ಲಿ ನಮ್ಮ ದೇವರ ಸತ್ವನ, ಇಲ್ಲಿ ನಮ್ಮ ಅಜಾಗ್ರತ.
ಅಭಿವೃದ್ಧಿ ಕೆಲಸಗಳು ಹಂಗೆ ಮಾಡಿದ್ರು.
ಯಾಕಂದ್ರೆ ಕೋಲಾರ ಡಿಸ್ಟಿಕ್ಕು KH Muniyappa 30 ವರ್ಷದಿಂದ ಕಟ್ಟಿರುವಂಥ ಜಿಲ್ಲೆ ಇದು, ಇದು ಕಾಂಗ್ರೆಸ್ ಜಿಲ್ಲೆ. ಅಂತ ಜಿಲ್ಲೆಯನ್ನ ಇವರು 2 ಟರ್ಮ್ ಅಧ್ವಾನ ಮಾಡಿದ್ರು. ಅಧ್ವಾನ ಮಾಡಿದಾಗ ಹಂಗಂಗೆ ಅಧ್ವಾನ ಮಾಡಲಿಲ್ಲ. ಇವತ್ತು KH Muniyappa ನಾವೆಲ್ಲ ಕೇಳ್ಕೊಂಡು, KH Muniyappa ನಮಗೆ ಒಂದೇ ಹೇಳಿದ್ರು, ಅವ್ರು ಬರ್ತಾರ ಬರಲ್ಲ, ನಿಮ್ಮ ಕೆಲಸ ನೀವು ಮಾಡ್ಬೇಕಂದ್ರೆ. ನಾವು ಆತ್ಮಸಾಕ್ಷಿ ಪಾರ್ಟಿಗೆ ಮಾಡಿದ್ವಿ. ನಾವು ಪಾರ್ಟಿಗೆ ಮಾಡಿದವ್ರೆ ನೀವು ಇಷ್ಟು ಓಟ್ ಬೀಳಲ್ಲ, 54,000 ಓಟ್ ಬೀಳ್ಬೇಕಂದ್ರೆ ನಮ್ಮದು ಅದ್ರಲ್ಲಿ ಶೇರ್ ಇದೆ. ಇಲ್ಲಾಂದ್ರೆ ಇವ್ರ ಮಗಳು ನೋಡಿ ಓಟ್ ಹಾಕ್ಬಿಡ್ತಾರೇನೋ, ಅವ್ರು ದುಡ್ಡು ಕೊಟ್ಟರು ಅಷ್ಟು ಆಗಲ್ಲ. ನಾವು ಏನು ಕೊಡ್ತೇವೆ ಕಾಲು ಕೈ ಹಿಡ್ಕೊಂಡು ಅಷ್ಟು ಓಟ್ ಹಾಕ್ತಿದ್ದೀವಿ. ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಮಾಡಿದ್ದೀವಿ. ಅವ್ರೇನು ಹೇಳ್ಕೊಂಡು ನಂಗೆ ಬೇಕಿಲ್ಲ. ನನ್ನ ಆತ್ಮಸಾಕ್ಷಿಯಾಗಿ ನಾವು ಪಾರ್ಟಿಗೆ ದ್ರೋಹ ಮಾಡೋಂದೆ, ಎತ್ತಾಗಿ ದ್ರೋಹ ಮಾಡೋಂದೆ. ಅವ್ನ ತಮ್ಮನೇ ಅವ್ನು ಹೇಳ್ತಾ ಇದ್ದ ಅದು ಹಂಗೆ ಇದು ಹಿಂಗೆ ಅಂತ. ನಿನಗೆ ಹೋಗ್ತಾ ಇದ್ದೆ, ನೀನು ಓಟ್ ಹಾಕ್ಸಿ ಮೇಳಾಗಣಲ್ಲ, ನನ್ನ ಬಗ್ಗೆ ಯಾಕೆ ಹೇಳ್ತೀಯ? ಇವಾಗ ನೀವೆಲ್ಲ ಇದ್ರಲ್ಲಪ್ಪ, ನಿಮಗೆ ತಾನೇ ಜವಾಬ್ದಾರಿ ಕೊಟ್ಟಿದ್ದು ಮೇಳಾಗಣಿದ ಎಲ್ಲ ನಿಮಗೆ. ಇವಾಗ ತಾಲೂಕಲ್ಲಿ ಎಲ್ಲ ದುಡ್ಡು ನಿಮ್ಮ ಹತ್ರನೇ, ಎಲ್ಲಾನು ನಿಮಗೆ ಜವಾಬ್ದಾರಿ ಕೊಟ್ಟಲ್ಲ, ನೀವು ಹಾಕ್ರಿ ಓಟು. ನಾನು ಯಾಕೆ ಮೇಳಾಗಣಿಲ್ಲ? ನಂದೇನಿದೆ ನಾನು ಓಟು ಕಾಂಗ್ರೆಸ್ಗೆ ಹಾಕ್ಸಿದ್ದೀನಿ, ನಿಮ್ಮ ಓಟ್ ನೀವು ಹಾಕ್ಸ್ಬೇಕಾಗಿತ್ತಲ್ಲ. ಇವಾಗ ಪಂಚಾಯತಿಯಲ್ಲಿ ಸೋಲ್ತೀವಿ ಅಂತ ಹೇಳಿದ್ರಲ್ಲ, ಇವಾಗ ಯಾಕೆ ಓಟ್ ಹಾಕ್ಸಿಲ್ಲ? ಇವಾಗ ಕೊತ್ತೂರು ಮಂದಿ ಕರ್ಕೊಂಡ್ ಬಂದಾಗ ನೀವು ಗೆದ್ರಿ 16 ಓಟ್ 17 ಓಟಲ್ಲ, ಇವಾಗ ಯಾಕೆ ಹಾಕ್ಸಿಲ್ಲ ನೀವು? ಅವಾಗ ನಿಮ್ಮ ಯೋಗ್ಯತೆ ಅಂತ ಮೇಳಾಗಲ್ಲ ತಾಲೂಕಲ್ಲಿ ಜನರಿಗೆಲ್ಲ ಗೊತ್ತಿದೆ. ಇದಕ್ಕಿಂತ ಇನ್ನು ನಾನೇನು ಹೇಳ್ಬೇಕಾ? ಇವಾಗ ಜನರಿಗೆ ಅರ್ಥ ಆಗಿದೆ ನಿಮ್ಮ ಬದುಕೇನಂತ. ನಾನು ಅದಕ್ಕಿಂತ ಹೆಚ್ಚಿಗೆ ಹೇಳೋಕೆ ಸರ್, ಅವ್ರ ಬಗ್ಗೆ ಎಷ್ಟು ಮಾಡೋದು ಟೈಮ್ ವೇಸ್ಟೆ. ನಾನು ಹೇಳೋದು ನಮ್ಮ ಪಕ್ಷ ಹಿನ್ನಡೆ ಆಗಿದೆ, ನಮ್ಮ ಪಕ್ಷನ ಕಟ್ಟಬೇಕು, ನಮ್ಮ ಪಕ್ಷನ ಬೆಳೆಸಬೇಕಂದ್ರೆ ಈಗಲೂ ನಮ್ಮ ಹೈಕಮಾಂಡ್ ಎಚ್ಚೆತ್ಕೊಂಡು ನಮ್ಮ KH ಮುನಿಯಪ್ಪನವರ ಸಮ್ಮುಖದಲ್ಲಿ ಕೋಲಾರ ಜಿಲ್ಲೆ ಮತ್ತೆ ಒಗ್ಗಟ್ಟಿನಿಂದ ಹೋಗುವಂಥ ಕೆಲಸ ಮಾಡಿದ್ರೆ ಖಂಡಿತ ಮುಂದಿನ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ನಾವು 100% ಗೆಲ್ತೀವಿ. ಹಿಂಗೆ ಬಿಟ್ಟರೆ ನಮ್ಮ ಜಿಲ್ಲೆಯಲ್ಲಿ 6 ತಾಲೂಕುಗಳು ಕೂಡ ಮತ್ತೆ ಕಾಂಗ್ರೆಸ್ ಹೋಗ್ತೀವಿ, ಇದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ KH Muniyappa ಅವರ ಹಾದಿಯಲ್ಲಿ ಕಾಂಗ್ರೆಸ್ ಇವತ್ತು ಹೋಗಿದ್ದಿದ್ರೆ ನಾವು 2.5 ಲಕ್ಷ ಲೀಡಲ್ಲಿ ಗೆಲ್ತಾ ಇದ್ವಿ.
ಗೆಲ್ಲುವಂಥ ಜಿಲ್ಲೆಯನ್ನ ಈ ಮಹಾನುಭಾವಗಳೆಲ್ಲ ಸೇರಿ ಹಾಳು ಮಾಡಿದ್ರು. ನಾವೇನು ಮಾಡೋಕ್ಕಾಗಲ್ಲ. ನಾವಿದೆಲ್ಲ ಆಲ್ರೆಡಿ ಸಾಹೇಬ್ರಿಗೂ ಹೇಳಿದ್ದೀವಿ, ಹೈಕಮಾಂಡ್ಗೂ ಹೇಳಿದ್ದೀವಿ, ಜನರಿಗೂ ಗೊತ್ತಿದೆ. ಇವತ್ತು ಜಿಲ್ಲೆಯೆಲ್ಲ ಕಾಯ್ತಾ ಇದ್ರು KH Muniyappa ನಿಮ್ಮ ಕ್ಯಾಂಡಿಡೇಟ ಕ್ಯಾಂಡಿಡೇಟ್ ಅಂತ. ಯಾವತ್ತು ಕ್ಯಾಂಡಿಡೇಟ್ ಚೇಂಜ್ ಮಾಡಿದ್ವಿ ಇವ್ರ ಸ್ವಾರ್ಥಕ್ಕಾಗಿ, ಆವತ್ತೇ ನಾವು ಡಿಸೈಡ್ ಮಾಡಿದ್ವಿ ಇಲ್ಲಿ ಕಾಂಗ್ರೆಸ್ಗೆ ಹೋಯ್ತು ಅಂತ. ಅದೇ ರೀತಿ ಹೋಗಿದೆ. ಅದರಿಂದ ನಾನು ನಮ್ಮ ತಾಲೂಕಿನಲ್ಲಿ ಜನತೆಗೆ ಏನೋ ನಮ್ಮ ಮಾತು ಮರ್ಯಾದೆ ಕೊಟ್ಟು ಅಷ್ಟೋ ಇಷ್ಟೋ ಕಾಂಗ್ರೆಸ್ ಪಕ್ಷಕ್ಕೆ 54,000 ಓಟ್ ಹಾಕಿದ್ದಕ್ಕೋಸ್ಕರ ನಮ್ಮ ಮತದಾನದವರಿಗೆ ಕೈ ಮುಗಿಯುತ್ತಾ ಮುಂದಿನ ಪಕ್ಷ ಬೆಳವಣಿಗೆಗೋಸ್ಕರ ನಮ್ಮ KH ಮುನಿಯಪ್ಪರವರ ಹತ್ರ ಮಾತಾಡಿ ಮತ್ತೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ZPTPಗಳಲ್ಲಿ ಎಲ್ಲ ನಮ್ಮ ನಿಷ್ಠಾವಂತ ಕಾಂಗ್ರೆಸ್ನಲ್ಲಿ ಒಂದು ಗುಂಪುಗೂಡಿಸಿ ಇದೇ ಒಂದು 15ನೇ ತಾರೀಕು ಮೇಲೆ ಒಂದು ಸಮಾವೇಶ ಮಾಡಿ ಚರ್ಚಿಸಿ ಕಾಂಗ್ರೆಸ್ ಪಕ್ಷ ಮುಂದೆ ಗೆಲ್ಲಕ್ಕೆ ಏನು ಪ್ರಯತ್ನ ಮಾಡಬೇಕು ಅದು ಮಾಡ್ತೀವಿ.